Hi hello friends, welcome back to my channel. Friends, video ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ ಪೇಪರ್ ಒಂದಕ್ಕೆ ಸಿಲೆಬಸ್ ಏನಿದೆಯೋ ಅದು ನೋಡ್ತಾ ಹೋಗೋಣ. ಸೊ ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ, ಅಂದರೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಎಲ್ಲ ಸಬ್ಜೆಕ್ಟು ಸಹ ಒಂದು ಸಿಲೆಬಸ್ಸನ್ನು ನಾನು ಕೊಟ್ಟಿದ್ದೆ. ಆದರೆ ಏನಾಯ್ತು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಇನ್ನೊಂದು ಫಿಫ್ಟೀನ್ ಡೇಸ್ ಎಕ್ಸಾಮ್ ಇದೆ ಅಂತ ಹೇಳಿದಾಗ ಮತ್ತೆ ಒಂದು ನೋಟಿಫಿಕೇಷನ್ನ ಬಿಡ್ತಾರೆ ಅವರು. ಪಠ್ಯಕ್ರಮ ಹೇಗಿರಬೇಕಂತ ಹೇಳಿದ್ರೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋದರೆ ಅದು P U C second year P U C ಗಂಟು ಸಹ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಅಪ್ ಟು ಟೆಂತ್ ಗಂಟನೂ ಸಹ ಸಿಲೆಬಸ್ನ ಕವರ್ ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೊರಹಾಕ್ತಕ್ಕಂಥದ್ದು, ಮತ್ತು ಹೊಸ ಒಂದು ಪಠ್ಯಕ್ರಮವನ್ನು ಸಹ ಬಿಡ್ತಾ ಬಿಡ್ತಾರೆ ಆ ಒಂದು ಟೈಮಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಇನ್ನೇನು ಎಕ್ಸಾಮ್ ಹತ್ರ ಬಂತು ಅನ್ನೋ ಟೈಮಲ್ಲಿ ಬಿಟ್ ಬಿಟ್ಟಿದ್ರು. ಸೊ ಅದ ಅದರ ಒಂದು ಸಿಲೆಬಸ್ ನಾವು ನೋಡ್ತಾ ಹೋಗೋಣ. ನಾವು ಫಸ್ಟ್ ಕೊಟ್ಟಿರ್ತಕ್ಕಂಥ ಸಿಲೆಬಸ್ ಅಂತ ಹೇಳಿದ್ರೆ ನೋಡಿ, ಗಣಿತಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸಿಲೆಬಸ್ಸನ್ನು ಅವರು ಕೊಟ್ಟಿದ್ರು. ಯಾವುದು? ಸಂಖ್ಯೆಗಳ ಅರಿವು, ಸಂಖ್ಯೆಗಳೊಂದಿಗೆ ಆಟ, ಪೂರ್ಣಾಂಕಗಳು. ಸೊ ಋಣಾತ್ಮಕ ಸಂಖ್ಯೆಗಳು ಮತ್ತು ಪೂರ್ಣಾಂಕಗಳಾಗಿರ್ಬೋದು, ಭಿನ್ನರಾಶಿಗಳಾಗಿರ್ಬೋದು, ಬೀಜಗಣಿತ, ಟೋಟಲಾಗಿ ಹೇಳ್ಬಿಟ್ರು ಬೀಜಗಣಿತ ಅಂತ ಅದ್ರಲ್ಲಿ ಯಾವುದಾದ್ರೂ ಸಹ ಬರ್ಬೋದು ಅಂತ. ಆ್ಯಂಡ್ ಅನುಪಾತ, ಸಮಾನುಪಾತ, ರೇಖಾಗಣಿತ. ಸೊ ಇದು ಎಲ್ಲ ಏನಾಯಿತು, ಸಿಂಗಲ್ ಸಿಂಗಲ್ ಟಾಪಿಕ್ ಅಂತ ಅವ್ರೇನು ಹೇಳಿಲ್ಲ. ದತ್ತಾಂಶ ನಿರ್ವಹಣೆ ಆಗಿರ್ಬೋದು. ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಬಂದು ಪೆಡಗಾಗಿಕಲ್ ಇಶ್ಯೂಸ್. ಸೊ ಇದಕ್ಕೆ ಸಂಬಂಧ ನೋಡ್ತಾ ಹೋದರೆ ಏನಾಯ್ತದೆ, ಇಲ್ಲಿ ಟೋಟಲ್ ಆಗಿ ಒಂದು ಇಡೀ ಭಾಗವನ್ನೇ ಕೊಟ್ಟಿದ್ದಾರೆ. ಸಂಖ್ಯೆಗಳು ಅಂದರೆ ಮುಗೀತಲ್ಗೆ. ಆದರೆ ಸಂಖ್ಯೆಗಳಲ್ಲಿ ಯಾವ್ದ್ಯಾವ್ದು ಬರುತ್ತೆ, ಏನೇನು ಓದಬೇಕು ಅಂತಕ್ಕಂಥದ್ದನ್ನ ಕೊಟ್ಟಿಲ್ಲ. ಭಿನ್ನರಾಶಿಗಳು ಅಂದಾಗ ಅಲ್ಲಿ ಏನು ಬರುತ್ತೆ ಅಂತ ಹೇಳಿಲ್ಲ. ಬೀಜಗಣಿತ ಅಂತ ಹೇಳಿದಾಗ ಬೀಜಗಣಿತ ಯಾವ್ದಾವ್ದು ಇನ್ಕ್ಲೂಡ್ ಆಗುತ್ತೆ ಅಂತ ಹೇಳಿಲ್ಲ. ಆ್ಯಂಡ್ ರೇಖಾಗಣಿತ ಅಂತ ಹೇಳಿದಾಗಲೂ ಅಷ್ಟೇ, ರೇಖಾಗಣಿತ ಮತ್ತು ರೇಖಾಗಣಿತ ಮೂಲಭೂತ ಕಲ್ಪನೆಗಳು ಅಂತ ಕೊಟ್ಟರು. ಆಕೃತಿಗಳ ಬಗ್ಗೆ ಅರಿವು ಅಂತ ಕೊಟ್ಟಿದ್ದಾರೆ. ಜಸ್ಟ್ ಏನಂದರೆ ಮೇನ್ ಮೇನ್ ಪಾಯಿಂಟ್ ಮಾತ್ರ ಇಲ್ಲಿ ಅಧ್ಯಾಯಗಳ ಮಾತ್ರಗಳನ್ನ ಕೊಟ್ಟಿದ್ದಾರೆ. ಸೊ ಇಷ್ಟೇ ಅಲ್ಲದೆ ಮ್ಯಾಥಮೆಟಿಕ್ಸಲ್ಲಿ ತುಂಬ ಒಂದು ಸಿಲೆಬಸ್ಸು ಇದೆ. ನಾವು ನೋಡ್ತಾ ಹೋದಾಗೆ ಅಪ್ ಟು ಟೆಂತ್ ತನಕ ಸಿಲೆಬಸ್ ಅಂತ ನಾವು ನೋಡ್ತಾ ಹೋದರೆ, ಈ ಒಂದು ಸಿಲೆಬಸ್ ಇಟ್ಕೊಂಡು ಹೋದರೆ ಖಂಡಿತವಾಗ್ಲೂ ಪಾಸ್ ಆಗೋದು ಸ್ವಲ್ಪ ಕಷ್ಟನೇ ಅಂತ ನನ್ನ ಒಂದು ಒಪಿನಿಯನು. ಸೊ ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಒಂದು ಸಿಲೆಬಸ್ ಯಾವ ರೀತಿ ಇರುತ್ತೆ, ಆಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರೀಸೆಂಟಾಗಿದೆ ಎಕ್ಸಾಮು ಅಂತಕ್ಕಂಥ ಟೈಮಲ್ಲಿ ಬಿಟ್ಟಂಥ ಪಠ್ಯಕ್ರಮ ಯಾವುದು, ಅದರ ಪ್ರಕಾರ ಪ್ರಿಪೇರ್ ಆಗ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ. ಸೊ ಅದ್ರ ಪ್ರಕಾರ ನೋಡ್ತಾ ಹೋದರೆ ಮ್ಯಾಥಮೆಟಿಕ್ಸ್ ಸಿಲೆಬಸ್ ಏನಿದೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಅಂತ ನೋಡ್ತಾ ಹೋದರೆ ನಂಬರ್ ಸಿಸ್ಟಮ್ ಅಂತ ಗೊತ್ತಿದೆ ನಮಗೆ. ಸೊ ನಂಬರ್ ಸಿಸ್ಟಮ್ ಅಂತ ಹೇಳಿದ್ರೆ ಸಂಖ್ಯಾ ಪದ್ಧತಿ. ಸೊ ಏನೋ ಏನು ನೋಡಿದ್ವಿ, ಸಂಖ್ಯಾ ಪದ್ಧತಿ, ಸಂಖ್ಯೆಗಳ ಅರಿವು, ಸಂಖ್ಯಾ ಪದ್ಧತಿ, ಸಂಖ್ಯೆಗಳೊಂದಿಗೆ ಆಟ. ಸೊ ಇದೆಲ್ಲ ಬರ್ತಕ್ಕಂಥದ್ದು ಪೂರ್ಣಾಂಕಗಳು, ಋಣಾತ್ಮಕ ಸಂಖ್ಯೆಗಳು, ಪೂರ್ಣಾಂಕಗಳು, ಇದೆಲ್ಲ ಬರ್ತಕ್ಕಂಥದ್ದು ಸಂಖ್ಯಾ ಪದ್ಧತಿಲೇನೆ. ಇದರ ಜೊತೆಗೆ ಸಂಖ್ಯೆಗಳು ಅಂತ ಹೇಳಿದಾಗ, ಸಂಖ್ಯಾ ಪದ್ಧತಿ ಅಂತ ಅಂತ ಹೇಳಿದಾಗ ಅದರಲ್ಲಿ ಯಾವುದ್ಯಾವುದೆಲ್ಲ ಬರುತ್ತೆ ಅಂತ ನಾನು ತುಂಬ ನೋಡ್ತಕ್ಕಂಥದ್ದು ಒಳ್ಳೆಯದು. ಸೊ ನಂಬರ್ ಸಿಸ್ಟಮ್ ಅಂತ ಹೇಳಿದಾಗಲ್ಲಿ ನ್ಯಾಚುರಲ್ ನಂಬರ್ಸ್ ಬರುತ್ತೆ ಅಂತ ಹೇಳಿದ್ರೆ ಸ್ವಾಭಾವಿಕ ಸಂಖ್ಯೆಗಳು.
ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿದಾಗ ಅವರು ಡೈರೆಕ್ಟಾಗಿ ಕ್ವಶನ್ನ ಕೊಡಲ್ಲ. ಸ್ವಾಭಾವಿಕ ಸಂ ನಮ್ಮ ಸಂಖ್ಯೆಗಳು ಅಂದರೇನು ಅಥವಾ ಸ್ವಾಭಾವಿಕ ಸಂಖ್ಯೆಗಳು ಅಂದರೆ ಯಾವುದು, ಸೊ ಇದರ ಡೈರೆಕ್ಟ್ ಕ್ವಶನ್ಸ್ಗಳನ್ನು ಕೊಡೋದಿಲ್ಲ. ಅದ್ರ ಮೇಲೆ ಇರ್ತಕ್ಕಂಥ ಒಂದು ಕೆಲವೊಂದು ಸಮಸ್ಯೆಗಳನ್ನು ಕೊಡ್ತಾರೆ. It means ಇದು ಮ್ಯಾಥ್ಸ್ ಅಂತ ಹೇಳಿದಾಗ ನಾವು ಇಲ್ಲಿ ಬಂದಂಥ ಸ್ವಾಭಾವಿಕ ಸಂಖ್ಯೆಗಳ ಮೇಲೆ ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಯಾವುದು ಅಂತ ಕೇಳಬಹುದು, ಅಥವಾ ಸ್ವಾಭಾವಿಕ ಸಂಖ್ಯೆ ಒಂದು ನಂಬರನ್ನು ಕೊಟ್ಟು ಅದರ ಪ್ರೊಸೀಡರ್ ಅಂತ ಏನು ಹೇಳ್ತೀವೋ ಅದು ಕೇಳ್ಬೋದು, ಅಥವಾ ಮುಖಬೆಲೆ ಸ್ಥಾನ ಬೆಲೆಯನ್ನು ಕೇಳಬಹುದು. ಸೊ ಅಥವಾ ಲಾಸ್ಟ್ ಒಂದು ಕ್ವಶನ್ ಕೊಟ್ಟಿದ್ರು ಸ್ವಾಭಾವಿಕ ಸಂಖ್ಯೆಗೆ ಸಂಬಂಧಪಟ್ಟಂತೆ. ಸೊ ಈ ರೀತಿ ಯಾವ ರೀತಿ ಕೊಡ್ತಾರೆ ಅಂತ ನಾವು ನೋಡ್ತಾ ಹೋದಾಗ ನೋಡಿ, ಇಲ್ಲೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಇವುಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ಕೊಟ್ಟಿದ್ದಾರೆ. ಸ್ವಾಭಾವಿಕ ಸಂಖ್ಯೆಗಳ ಗಣವು ಸಂಕಲನ ಮತ್ತು ವ್ಯವಕಲನದ ಆವೃತ ಗುಣವನ್ನು ಪಾಲಿಸುತ್ತದೆ. ಸೊ ಅದೇ ರೀತಿ ನೋಡಿ, ಪೂರ್ಣಾಂಕ, ವಾಸ್ತವ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ವಶನ್ಸ್ನ ಕೊಡ್ತಾರೆ, ಹೇಳಿಕೆಗಳನ್ನು ಕೊಡ್ತಾರೆ ಅಂತಕ್ಕಂಥ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನೀವು ಜಸ್ಟ್ ನೀವು ಏನಂತ ಅಂದರೆ ಬರೀ ಸ್ವಾಭಾವಿಕ ಸಂಖ್ಯೆ ಅಂದ್ರೇನು, ಅದರಲ್ಲಿ ಯಾವುದ್ಯಾವ್ದು ಬರುತ್ತೆ ಅನ್ನೋದ್ರ ಜೊತೆಗೆ ನೋಡಿಕೊಂಡ್ರೆ ಸಾಲದು, ಅದರ ಸುತ್ತಮುತ್ತ ಇರ್ತಕ್ಕಂಥ ಸರೌಂಡಿಂಗ್ಸಲ್ಲಿ ಬರ್ತಕ್ಕಂಥ ಅಂಶಗಳನ್ನು ಸಹ ನಾವು ತ ನೋಡ್ತಾ ಹೋಗಬೇಕಾಗುತ್ತೆ. ನ್ಯಾಚುರಲ್ ನಂಬರ್ಸ್ ಅಂದರೆ ಸ್ವಾಭಾವಿಕ ಸಂಖ್ಯೆಗಳಾಗಿರ್ಬೋದು, ಹೋಲ್ ನಂಬರ್ಸ್ ಪೂರ್ಣ ಸಂಖ್ಯೆಗಳಾಗಿರ್ಬೋದು. ಸೊ ನಾವು ಇಲ್ಲಿ ಒಂದು ಕನ್ಫ್ಯೂಷನ್ ಏನಂತಂದರೆ ನ್ಯಾಚುರಲ್ ನಂಬರ್ಸ್ ಅಂದರೆ ಸೊನ್ನೆಯನ್ನು ಒಳಗೊಂಡಿರೋದಿಲ್ಲ, ಹೋಲ್ ನಂಬರ್ಸ್ ಅಂತ ಹೇಳಿದಾಗ ಅಲ್ಲಿ ಸೊನ್ನೆ ಇನ್ಕ್ಲೂಡ್ ಆಗುತ್ತೆ, ಹೌದಾ? ಇಂಟೀಜರ್ಸ್ ಅಂತ ಹೇಳಿದಾಗ ಪ್ಲಸ್ ಆರ್ ಮೈನಸ್ಸು ಮತ್ತು ಸೊನ್ನೆನೂ ಸಹ ಇನ್ಕ್ಲೂಡ್ ಆಗುತ್ತೆ. ಆ್ಯಂಡ್ ರ್ಯಾಷನಲ್ ನಂಬರ್ಸ್ ಎಸ್ ಕೇಳಿದ್ದಾರೆ, ರೂಟ್ ತ್ರೀ ಏನಿದೆಯೋ ಈ ಒಂದು ಪ್ರಶ್ನೆ ಎಕ್ಸಾಮಲ್ಲಿ ಬಂದಿದೆ, I think ಯಾವುದೋ ಒಂದು ಎಕ್ಸಾಮಲ್ಲಿ ರೂಟ್ ತ್ರೀ. ಸೊ ಇದನ್ನು ಏನು ಯಾವುದಕ್ಕೆ ಎಕ್ಸಾಂಪಲ್ ಅಂತ ಕೇಳಿದೆ ಅಂದರೆ ರ್ಯಾಷನಲ್ಲ, ಇರ್ಯಾಷನಲ್ ನಂಬರ್ಸಾ, ನ್ಯಾಚುರಲ್ ನಂಬರ್ಸಾ, ಹೋಲ್ ನಂಬರ್ಸಾ ಅಂತ. ಸೊ ಇದು ರೂಟ್ ತ್ರೀ ಅಂತಕ್ಕಂಥದ್ದು ಇರ್ಯಾಷನಲ್ ನಂಬರ್ಸ್ಗೆ ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ, ಅಭಾಗಲಬ್ಧ ಸಂಖ್ಯೆಗೆ ಒಂದು ಎಕ್ಸಾಂಪಲ್ಲು. ಸೊ ಈ ರೀತಿ ಕ್ವಶನ್ಸ್ನ ಕೇಳ್ತಾ ಹೋಗ್ತಾರೆ. ಅಂದರೆ ಕನ್ಫ್ಯೂಷನ್ ಎಲ್ಲಿ ಶುರು ಆಗುತ್ತೋ ಅಂಥ ಜಾಗಗಳಲ್ಲಿ ಕ್ವಶನ್ಸ್ಗಳನ್ನ ಕೇಳ್ತಕ್ಕಂಥದ್ದು. ಆ್ಯಂಡ್ ರಿಯಲ್ ನಂಬರ್ಸ್ ವಾಸ್ತವ ಸಂಖ್ಯೆಗಳಾಗಿರ್ಬೋದು, ಪ್ಲೇ ಪ್ಲೇಯಿಂಗ್ ವಿತ್ ನಂಬರ್ಸ್ ಆಗಿರ್ಬೋದು. ಸೊ ಈ ರೀತಿ ನೀವು ನೋಡ್ತಾ ಹೋಗಬೇಕಾಗುತ್ತೆ. ಅದರ ಒಂದು ಮೀನಿಂಗ್ಸ್ಗಳು ಮತ್ತು ಅದರಲ್ಲಿ ಇರ್ತಾ ಬರ್ತಕ್ಕಂಥ ಅಂಶಗಳನ್ನು ನೀವು ನೋಡ್ತಾ ಹೋಗಬೇಕಾಗುತ್ತೆ. ಸೊ ಹಾಗಾದರೆ ಇದಕ್ಕೆ ಬೆಸ್ಟ್ ಬುಕ್ ಯಾವುದು ಅಂತ ನೀವು ಕೇಳೋದಾದರೆ, ನೀವು ತೊಗೊಳ್ತಕ್ಕಂಥ ಅಂಗಡಿಯಲ್ಲಿ ಕೊಳ್ತಕ್ಕಂಥ ಬುಕ್ಸ್ಗಳಲ್ಲಿ ಅಷ್ಟು ನಿಮಗೆ ಡೀಟೈಲಾಗಿ ಆ್ಯಂಡ್ ಅರ್ಥ ಆಗೋ ರೀತಿಲಿ ಯಾವ ಬುಕ್ಸ್ಗಳು ನಿಮಗೆ ಅಷ್ಟು ಮೆನ್ಷನ್ ಮಾಡಿ ಕೊಡೋದಿಲ್ಲ. ನೀವು ನೋಡಬಹುದು, ಬುಕ್ಸ್ಗಳನ್ನ ತೊಗೊಂಡ್ರೆ ಇಲ್ಲ ಎಮ್ ಸಿ ಕ್ಯೂಸ್ನ ಕೊಟ್ಟಿರ್ತಾರೆ, ಅಥವಾ ಇಲ್ಲಾಂದರೆ ಪಾಯಿಂಟ್ ಪಾಯಿಂಟಾಗಲಿ ಕೊಟ್ಟು ಅದನ್ನು ಎಷ್ಟು ಮೈನ್ ಮೈನ್ ಪಾಯಿಂಟ್ಸಲ್ಲೇ ಮುಗಿಸ್ಬಿಟ್ಟಿರ್ತಾರೆ. ನಿಮಗೆ ಬೆಸ್ಟ್ ಬುಕ್ಗಳಂತೇಳಿದ್ರೆ ಗೌರ್ಮೆಂಟ್ ಬುಕ್ ಏನಿದೆಯೋ ಅಥವಾ ಎನ್ ಸಿ ಆರ್ ಟಿ ಆಗಿರ್ಬೋದು, D S C R T books ಆಗಿರ್ಬೋದು, ಅಥವಾ ಸಿ ಬಿ ಎಸ್ ಸಿ ಏನಿದೆಯೋ. ಸೊ ಈ ಒಂದು ಬುಕ್ಸ್ಗಳನ್ನ ನೀವು ರೆಫರನ್ನು ಮಾಡೋದಾದರೆ ಅಲ್ಲಿ ಬಿಡಿಬಿಡಿಯಾಗಿ ಬಿಡಿಬಿಡಿಯಾಗಿ ನಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಕ್ವಶನ್ಸ್ಗಳು ಕೊಟ್ಟಿರ್ತಾರೆ, ಎಕ್ಸ್ಪ್ಲನೇಷನ್ನ ಕೊಟ್ಟಿರ್ತಾರೆ ಆ್ಯಂಡ್ ಫಾರ್ಮುಲಾಸ್ಗಳು ಸಹ ಕೊಟ್ಟಿರ್ತಾರೆ. ಹಾಗಾಗಿ ನೀವು ಅಪ್ ಟು ಎಸ್ ಪೇಪರ್ ಟೂನವರು ಟುವೆಲ್ ಅಂತ ಹೇಳಿದ್ದಾರೆ, ಪೇಪರ್ ಒನ್ನವರು ಟೆಂತ್ ತನಕ ಅಂತ ಹೇಳಿದರೆ ನಿಮಗೆ ಬೆಸ್ಟ್ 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 ಅಂದರೆ ಸಿ ಬಿ ಎಸ್ ಸಿ ಯಾರಿಗೆ ಇಂಗ್ಲೀಷ್ ಮೀಡಿಯಮು ನೀಟಾಗಿ ಬರುತ್ತೆ, ಇಂಗ್ಲೀಷ್ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಿರೋ, ಸೊ ಅವರು C B S C book ಅಂತೂ ತುಂಬಾ ಇನ್ಫಾರ್ಮೇಷನ್ ಇದೆ. ನಿಮಗೆ ಬೇಕಂತಂದರೆ ಸಿ ಬಿ ಎಸ್ ಸಿ ಬುಕ್ನ ರೆಫರ್ ಮಾಡ್ಬೋದು. ಸೊ ಇಂಗ್ಲೀಷ್ ಗೊತ್ತಿಲ್ಲ ಅಂದರೆ it's okay, tenth ತನಕ ನೀವು ಕನ್ನಡ ಬುಕ್ಗಳು N C R T, D S C R T ಬುಕ್ಸ್ಗಳೇನಿರುತ್ತೋ ಅದನ್ನು ರೆಫರ್ ಮಾಡೋದು ಅದಕ್ಕಿಂತ ಬೆಸ್ಟ್ ಬುಕ್ಕು, ಅದಕ್ಕಿಂತ ನೀಟಾಗಿ ಅರ್ಥ ಆಗ್ತಕ್ಕಂಥದ್ದು, ಅದಕ್ಕಿಂತ ಎಕ್ಸ್ಪ್ಲನೇಷನ್ ಕೊಡ್ತಕ್ಕಂಥ ಬುಕ್ಗಳು ಯಾವುಗಳು ನಿಮಗೆ ಸಿಗೋದಿಲ್ಲ.
ಆ್ಯಂಡ್ ನೀವು ರೆಫರ್ ಮಾಡಬೇಕಂತ ಹೇಳಿದಾಗ ಜಸ್ಟ್ ನಿಮ್ಗೆ ಏನೋ ಇಂಟ್ರೆಸ್ಟ್ ಇದೆ, ಯಾವುದ್ರಲ್ಲೋ ಒಂದು ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಆ ಒಂದು ಟಾಪಿಕನ್ನು ಇಂಟ್ರೆಸ್ಟ್ ಪಟ್ಟು ನೀವು ಓದೋದ್ರಲ್ಲೂ ಅರ್ಥ ಇಲ್ಲ. ಅಲ್ಲಿ ಕೊಟ್ಟಿರ್ತಕ್ಕಂಥ ಪಾಯಿಂಟ್ ಟು ಪಾಯಿಂಟ್ ಏನಿರುತ್ತೋ ಸೊ ಅದೆಲ್ಲ ನೀವು ರೆಫರ್ ಮಾಡಲೇಬೇಕಾಗುತ್ತೆ. ಸೊ ನಂಬರ್ಸ್ ಅಂತ ಹೇಳಿದಾಗ ನಿಮಗೆ ಕೇಳ್ತಾರಲ್ಲ, ಅನನ್ಯತ ಸೊನ್ನೆಯ ಅಥವಾ ಸಂಕಲನ ಅನಂತ ಅನನ್ಯತಾಂಶ ಯಾವುದು ಅಂತ ಕೇಳ್ತಾರೆ, ಗುಣಾಕಾರದ್ದು ಕೇಳ್ತಾರೆ, ಹೌದಾ? ಆ್ಯಂಡ್ ನೆಕ್ಸ್ಟ್ ಪರಿವರ್ತನೀಯ ಯಾವುದು, ಸಹವರ್ತನೀಯ ನಿಯಮ ಯಾವುದು, ಅದರ ಒಂದು ಗುಣಗಳೇನೇನು, ಇದನ್ನೆಲ್ಲ ಬರ್ತಕ್ಕಂಥದ್ದು ನಂಬರ್ಸಲ್ಲಾಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡ್ತಾರೆ ಫ್ರಾಕ್ಷನ್ಸ್ ಆ್ಯಂಡ್ ಡೆಸಿಮಲ್ಸಲ್ಲಿ ನೋಡ್ತಾ ಹೋಗ್ತೀವಿ. Types, basic operations, conservation and applications in daily life. Yes, fraction ಅಂತ ಹೇಳಿದ್ರೆ ಭಿನ್ನರಾಶಿಗಳು ಅಂತ ಹೇಳ್ತೀವಿ, ಡೆಸಿಮಲ್ಸ್ ಬಂದು ದಶಮಾಂಶ, ಭಿನ್ನರಾಶಿಗಳು ಮತ್ತು ದಶಮಾಂಶಕ್ಕೆ ಸಂಬಂಧಪಟ್ಟಂಥ ಟಾಪಿಕನ್ನು ಕೇಳಿದ್ದಾರೆ. ಸೊ ಭಿನ್ನರಾಶಿಯಲ್ಲಿ ನಾವು ಇಲ್ಲಿ ತನಕ ಕೇಳಿರ್ತಕ್ಕಂಥದ್ರಲ್ಲಿ ನೋಡಿರ್ತಕ್ಕಂಥದ್ರಲ್ಲಿ ಕ್ವಶನ್ ಮೇಯ್ನಾಗಿ ಯಾವ ಥರ ಕ್ವಶನ್ಸ್ ಬರುತ್ತೆ ಅಂತ ನೋಡ್ತಾ ಹೋದರೆ ನೋಡಿ, ಇಲ್ಲಿದೆ ಕ್ವಶನ್ನು, ಇದು ಎಕ್ಸಾಮಲ್ಲಿ ಬಂದಿರತಕ್ಕಂಥದ್ದು. ನೋಡಿ, twenty three point four three ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಮೂರರ ಪಿ ಬೈ ಕ್ಯೂ ರೂಪ ಯಾವುದು? ಸೊ ದಶಮಾಂಶದಿಂದ ಭಿನ್ನರಾಶಿಗೆ ಕನ್ವರ್ಟನ್ನು ಮಾಡಿರ್ತಕ್ಕಂಥದ್ದು, ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಸಮಭಿನ್ನರಾಶಿ, ಮಿಶ್ರ ಭಿನ್ನರಾಶಿ, ವಿಷಮ ಭಿನ್ನರಾಶಿ ಏನಾದರೂ ಕೇಳಬಹುದು, ಅಥವಾ ಈ ರೀತಿನಾದರೂ ಕೇಳಬಹುದು, ಅಥವಾ ಭಿನ್ನರಾಶಿಗಳನ್ನು ಕೊಟ್ಟು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಕೇಳ್ಬೋದು, ಅಥವಾ ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನಲ್ಲಿ ದೊಡ್ಡ ಭಿನ್ನರಾಶಿ ಯಾವುದು ಅಥವಾ ಚಿಕ್ಕದು ಯಾವುದು ಅಂತ ಕೇಳಬಹುದು. ಓಕೆ, ಈ ರೀತಿ ಕ್ವಶನ್ಸ್ಗಳನ್ನ ಏನು ಮಾಡ್ತಾರೆ ಭಿನ್ನರಾಶಿಯಲ್ಲಿ ರೈಸ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ನೀವು ಯಾವ ರೀತಿನಾದರೂ ಕೊಡಬಹುದು, ನೀವು ಪ್ರಿಪೇರನ್ನು ಆಗಿರಬೇಕಾಗುತ್ತೆ. ನೋಡಿ, ಇನ್ನೂ ಒಂದು ಪಾಯಿಂಟ್ ಅಂತ ಹೇಳಿದ್ರೆ ನೋಡಿ, ಒಂದು ಶಾಲೆಯಲ್ಲಿ ಮೂರನೇ ಒಂದು ಭಾಗದ ವಿದ್ಯಾರ್ಥಿಗಳು, it means ಇದು ಭಿನ್ನರಾಶಿನೇ ಆಗುತ್ತೆ, ಹೌದಲ್ವಾ? ಸೊ ಭಿನ್ನರಾಶಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಭಾಗಗಳನ್ನು ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಈ ರೀತಿ ಭಿನ್ನರಾಶಿಗಳನ್ನು ಯಾವ ರೀತಿ ಹಾಕೋಬೇಕು, ಯಾವ ರೀತಿ ಬಿಡಿಸ್ಬೇಕು, ಯಾವುದನ್ನ ಯಾವುದನ್ನ ಡಿವೈಡ್ ಮಾಡಬೇಕು, ಇದು ಸಹ ಭಿನ್ನರಾಶಿಯಲ್ಲಿ ನಿಮ್ಗೆ ಗೊತ್ತಿರಬೇಕಾಗಿರುತ್ತೆ. And next square and square roots, cube and cube roots. So square square roots ಅಂತ ಹೇಳಿದ್ರೆ ಘನ ಸಾರಿ ವರ್ಗ ವರ್ಗ ಮೂಲ, ಘನ ಘನ ಮೂಲಕ್ಕೆ ಸಂಬಂಧಪಟ್ಟಂತೆ ಒಂದು ಕೇಳ್ತಾರೆ. ಸೊ ಇಲ್ಲಿ ನಿಮಗೆ ಅಪ್ ಟು ಟ್ವೆಂಟಿ ತನಕ ಏನಿದೆಯೋ ಒಂದರಿಂದ ಇಪ್ಪತ್ತು, ಅದ್ರ ಮೇಲೆ ಕಲ್ತರೂ ಒಳ್ಳೆಯದೇ. ಮಿನಿಮಮ್ ಒಂದರಿಂದ ಇಪ್ಪತ್ತು ತನಕ ಈ ಒಂದು ಸ್ಕ್ವೇರ್ ಸ್ಕ್ವೇರ್ ರೂಟ್ಸು ಮತ್ತು ಕ್ಯೂಬ್ ಕ್ಯೂಬ್ ರೂಟ್ಸ್ ಏನಿದೆಯೋ ಅದರ ಒಂದು ನಿಮಗೆ ಜ್ಞಾನ ಇರಲೇಬೇಕಾಗುತ್ತೆ. ಒಂದು ಸ್ಕ್ವೇರ್ ಅಂದರೆ ಎಷ್ಟು, ಎರಡು ಸ್ಕ್ವೇರನ್ನು ಅಪ್ ಟು ಟ್ವೆಂಟಿ ತನಕ. ಆ್ಯಂಡ್ ನೆಕ್ಸ್ಟು ಕ್ಯೂಬ್ ರೂಟ್ಸು ಅಷ್ಟೇ ನೀವು ಕಲಿತಾ ಹೋಗಬೇಕಾಗುತ್ತೆ. ಆ್ಯಂಡ್ ಅದರ ಒಂದು ಫಾರ್ ಎಕ್ಸಾಂಪಲ್ ಅರವತ್ತ ನಾಲ್ಕನ್ನು ಕೊಟ್ಟಿದ್ದಾರೆ ಅಂದರೆ ತಕ್ಷಣ ನಿಮಗೆ ಅದು ಎಂಟು ಅದರ ಒಂದು ಘನ ಮೂಲ ಅಂತ ಸಾರಿ ವರ್ಗಮೂಲ ಅಂತಕ್ಕಂಥದ್ದು ಅಂತದ್ದು ಸಹ ನಿಮಗೆ ಸಡನ್ನಾಗಿ ಗೊತ್ತಾಗಬೇಕು. ಆ ರೇಂಜ್ಗೆ ನೀವು ಮ್ಯಾಥ್ಸ್ ಮೆಡಿ ಮ್ಯಾಥ್ಸನ್ನು ನೀವು ಸಾಲ್ವನ್ನು ಮಾಡ್ತಕ್ಕಂಥ ಒಂದು ಕೆಪಾ ಕೇಪಬಿಲಿಟಿ ನಿಮಗೆ ಇರಬೇಕಾಗುತ್ತೆ. ಸೊ ಆ್ಯಂಡ್ ನೋಡ್ತಾ ಹೋಗಿ ಈ ಇದರಲ್ಲಿ ಯಾವ ರೀತಿ ಕ್ವಶನ್ಸ್ನ ಕೊಡ್ತಾರೆ ಅಂತ ನೋಡ್ತಾ ಹೋದರೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. ಸೊ ಸ್ಕ್ವೇರ್ ರೂಟ್ ಆಗಿರ್ಬೋದು, ಕ್ಯೂಬ್ ರೂಟ್ ಆಗಿರ್ಬೋದು, ಅಥವಾ four eight six eight to ten. So ಇದು ಅಪವರ್ತನಗಳನ್ನ ಕಂಡುಹಿಡಿತಕ್ಕಂಥದ್ದು. ಆದರೂ ಸಹ ಈ ಅಪವರ್ತನದಲ್ಲಿ ಒಂದು ರೂಟ್ ಅಂತಕ್ಕಂಥದ್ದು ಬರುತ್ತೆ, ಹೌದಾ? ಸೊ ಈ ರೀತಿ ನೀವು ನೋಡ್ತಾ ಹೋಗಬೇಕಾಗಿರುತ್ತೆ.
ನೋಡಿ, ಮತ್ತೆ ಒಂದು ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಯಾವ ರೀತಿ ಕ್ವಶನ್ ಕೊಟ್ಟಿದ್ದಾರೆ, ರೂಟ್ ಅಂತ ತೊಗೊಂಡು ಫಸ್ಟ್ ನೀವು ಇನ್ನೂರ ಐವತ್ತಾರರ ಒಂದು ವರ್ಗಮೂಲ ಏನು ಅಂತ ಗೊತ್ತಿರಬೇಕು ನಿಮಗೆ. ನಾನು ಆಲ್ರೆಡಿ ಹೇಳಿದಾಗೆ ಅಪ್ ಟು ಟ್ವೆಂಟಿ ತನಕ, ಇಪ್ಪತ್ತು ತನಕ ಏನಿದೆಯೋ ಅಷ್ಟು ನೀವು ನೋಡಿಕೊಂಡ್ರೆ ಇವನ್ನೆಲ್ಲ ನೀಟಾಗಿ ಸಾಲ್ವನ್ನು ಮಾಡಬಹುದಾಗಿರುತ್ತೆ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಡಾಟಾ ಹ್ಯಾಂಡ್ಲಿಂಗು, ದತ್ತಾಂಶ ನಿರ್ವಹಣೆ ಅಂತ ಹೇಳ್ತೀವಿ. Types of data, measures of central tendency, pictorial representation. So pie gra pie graph ಆಗಿರ್ಬೋದು, ಮತ್ತು ಬ್ಯಾರೋಗ್ರಾಫ್ ಅಂತ ಹೇಳ್ತೀವಿ ಅದು. ಸೊ ಇವೆಲ್ಲ ಪೈ ಚಾರ್ಟು. ಸೊ ಇವೆಲ್ಲ ನಿಮಗೆ ಗೊತ್ತಿರಬೇಕಾಗುತ್ತೆ. ಬಟ್ ಇದರಲ್ಲಿ ಒಂದು ಕ್ವಶನ್ ಡೆಫಿನೆಟಾಗಿ ಕೊಡ್ತಾರೆ. ಆ್ಯಂಡ್ ಸರಾಸರಿ, ಮೇಯ್ನಾಗಿ ಸರಾಸರಿ ಬರುತ್ತೆ ಇದರಲ್ಲಿ, ಅಥವಾ ಮಧ್ಯಾಂಕ ಬಹುಲಕ ಕೇಳಬಹುದಾಗಿರುತ್ತೆ. ಇನ್ನು ನೋಡ್ತಾ ಹೋದರೆ ಸೊ ನೋಡಿ ಇಲ್ಲೊಂದು ಕ್ವಶನ್ ಇದೆ. ಸೊ ನಾ ಸಂಖ್ಯೆಗಳನ್ನು ಕೊಟ್ಬಿಟ್ಟು ದತ್ತಾಂಶ ದತ್ತಾಂಶಗಳ ವ್ಯಾಪ್ತಿಯ ಸಹಗುಣಕವನ್ನು ಕೇಳಿದ್ದಾರೆ. ಸೊ ಈ ರೀತಿ ನಿಮಗೆ ದತ್ತಾಂಶಗಳ ಬಗ್ಗೆ ಕೊಡ್ತಕ್ಕಂಥದ್ದಾಗಿರಬಹುದು. ಇವೆಲ್ಲ ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ನೀವು ನೇರವಾಗಿ ಬುಕ್ಸ್ಗಳನ್ನ ರೆಫರ್ ಮಾಡಲೇಬೇಕು. ಈ ಒಂದು ಅಂಗಡಿಗಳಲ್ಲಿ ತೊಗೊಳ್ತಕ್ಕಂಥ ಬುಕ್ಸು ಏನಿದ್ರು ಎಲ್ಲ ನಮ್ಗೆ ಗೊತ್ತಿದೆ, ಬೇಸಿಕ್ ಅಂತೂ ಎಲ್ಲ ಚೆನ್ನಾಗಿ ಗೊತ್ತಿದೆ ಅಂತಕ್ಕಂಥವ್ರು ಪ್ರಿಪೇರನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಯೂಸ್ ಮಾಡ್ಬೋದು. ಬಟ್ ನಮ್ಗೆ ಬೇಸಿಕ್ಕೇ ಗೊತ್ತಿಲ್ಲ, ಸರಿಯಾಗಿ ಫಾರ್ಮುಲಾಸೇ ಗೊತ್ತಿಲ್ಲ ಅಂದರೆ ನೀವು ಡೆಫಿನೆಟಾಗಿ first D S C R T ಏನು ಬುಕ್ಸ್ ಇದೆಯಾ, N C R T book, so ಅದನ್ನು ನೀವು ರೆಫರನ್ನು ಮಾಡ್ದೇ ನೀವು ಮುಂದೆ ಹೋಗ್ತಕ್ಕಂಥ ಚಾನ್ಸಸ್ಸು ಖಂಡಿತವಾಗ್ಲೂ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಕೊಟ್ಟಿದ್ದಾರೆ ratio and proportionals. It means ಅನುಪಾತ, ನೇರ ಅನುಪಾತ, ಸಮಾನುಪಾತ ಏನು ಹೇಳ್ತೀವೋ ಅನುಪಾತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಅದಂತೂ ಒಂದು ಕ್ವಶನ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆ್ಯಂಡ್ ಕಂಪೇರಿಂಗ್ ಕ್ವಾಂಟಿಟೀಸ್ ಆಗಿರ್ಬೋದು, percentage profit and loss. Percentage ಅಂತ ಹೇಳಿದ್ರೆ ಶೇಕಡ ಕ್ರಮ, ಪ್ರಾಫಿಟ್ ಆ್ಯಂಡ್ ಲಾಸ್ ಲಾಭ ನಷ್ಟ ಆಗಿರ್ಬೋದು, ಡಿಸ್ಕೌಂಟು ರಿಯಾಯಿತಿ ಆಗಿರ್ಬೋದು, ಸಿಂಪಲ್ ಇಂಟ್ರೆಸ್ಟು ಸರಳ ಬಡ್ಡಿ ಆಗಿರ್ಬೋದು, ಕಾಂಪೌಂಡ್ ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಚಕ್ರ ಬಡ್ಡಿ ಆಗಿರ್ಬೋದು, sales tax, V I T, G S ಟಿಗೆ ಸಂಬಂಧಪಟ್ಟಂತೆ. It it means mathematics in daily life ಅಂತ ಹೇಳಿದ್ರೆ ನಾವು ದಿನನಿತ್ಯ ಏನು ಕೆಲಸವನ್ನು ಮಾಡ್ತೀವೋ ಆ ಒಂದು ಕೆಲಸಕ್ಕೆ ರಿಲೇಟೆಡ್ ಮಾಡಿಕೊಂಡು ಕ್ವಶನ್ನ ಕೊಡ್ತಾರೆ ಅಷ್ಟೇ. ನಾವು ಪ್ರತಿನಿತ್ಯ ಏನು ಯೂಸ್ ಮಾಡ್ತೀವೋ ಅಂತ ಒಂದು ಕೆಲ್ ಸಿಚುಯೇಷನ್ಗಳನ್ನ ಸಿಚುಯೇಷನ್ನ ಬಳಸ್ಕೊಂಡು ಸರಳ ಬಡ್ಡಿ ಕಂಡುಹಿಡಿದು, ಪ್ರಾಫಿಟ್ ಅಥವಾ ಲಾಸನ್ನು ಕಂಡುಹಿಡಿ, ಈ ಥರ ಕ್ವಶನ್ನ ಕೊಡ್ತಾ ಹೋಗ್ತಾರೆ. ಇನ್ನು next algebra, basic of algebra. So ನೋಡಿ, ಇದಂತೂ ತುಂಬ ಇಂಪಾರ್ಟೆಂಟು, ಈ ಒಂದು ಈಕ್ವೇಷನ್ಸ್ಗಳನ್ನ ಸಾಲ್ವ್ ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಎಕ್ಸ್ ವ್ಯಾಲ್ಯೂ ಕಂಡುಹಿಡಿಯಿರಿ ಅಂತ ಕೊಡ್ತಕ್ಕಂಥದ್ದಾಗಿರ್ಬೋದು. ಸೊ ಈ ರೀತಿ ಎಲ್ಲ ಬರುತ್ತೆ. ಆ್ಯಂಡ್ ಈಕ್ವೇಷನ್ಸ್ಗಳಾಗಿರ್ಬೋದು, ಲೀನಿಯರ್ ಈಕ್ವೇಷನ್ಸು. ಆ್ಯಂಡ್ ನೀವು ನೋಡಿರ್ಬೋದು ಕನ್ನಡ ಅಂತ ಹೇಳ್ತಾ ಹೋದರೆ ಸಮೀಕರಣ, ನಿತ್ಯ ಸಮೀಕರಣ, ಸರಳ ಸಮೀಕರಣ ಆಗಿರ್ಬೋದು, ಇದು ಮಿಶ್ರ ಸಮೀಕರಣ. ಸೊ ಈ ರೀತಿ ಬರುತ್ತಲ್ಲ, ಎಕ್ಸ್ ವ್ಯಾಲ್ಯೂ ಕಂಡುಹಿಡಿತಕ್ಕಂಥದ್ದು, ಸೊ ಅದಾಗಿರುತ್ತೆ. And next exponents and powers ಅಂತ ಕೊಟ್ಟಿದ್ದಾರೆ. ಅದಾದ ನಂತರ ಫ್ಯಾಕ್ಟರ್ಸ್ ಆ್ಯಂಡ್ ಫ್ಯಾಕ್ಟರೈಸೇಷನ್ಸ್. ಸೊ ಅಪವರ್ತನ ಮತ್ತು ಅಪವರ್ತಿಸುವಿಕೆ ಏನು ಹೇಳ್ತೀವಿ, ಅದಕ್ಕೆ ಎಚ್ ಸಿ ಎಫ್ ಮತ್ತು ಎಲ್ ಸಿ ಎಮ್, ಲಾಸಹ ಮತ್ತು ಮಾಸಾಹ, ವೆರಿ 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 ಇಂಪಾರ್ಟೆಂಟು. ಲಾಸಹ ಮಾಸಾಹ ಮತ್ತು ಅಪವರ್ತಿಸುವಿಕೆ ಈಗ ಆಲ್ರೆಡಿ ನಾವು ನೋಡಿದ್ವಿ ಒಂದು ಕ್ವಶನು ಅಪವರ್ತನಕ್ಕೆ ಸಂಬಂಧಪಟ್ಟಂತೆ. ಸೊ ಆ ರೀತಿ ಕ್ವಶನ್ಸ್ಗಳನ್ನ ಕೊಡ್ತಾರೆ. ಆ್ಯಂಡ್ ಪಾಲಿನಾಮಿಯಲ್ಸು, ಟೈಪ್ಸ್ ಆಫ್ ಪಾಲಿನಾಮಿಯಲ್ಸ್ಗೆ ಸಂಬಂಧಪಟ್ಟಂತೆ ಕೊಡ್ತಾರೆ. ಸೊ ವೆರಿ ಇಂಪಾರ್ಟೆಂಟ್ ಇದು ಅಷ್ಟೇ. And introduction to Euclid's geometry. So ಜಾಮಿಟ್ರಿಗೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋದರೆ ಸ್ಟಾರ್ಟಿಂಗಲ್ಲಿ ಇಷ್ಟುಗಿಂತ ಇತ್ತೀಚೆಗೆ ತುಂಬ ಕ್ವಶನ್ಸ್ ಬರ್ತಿದೆ ಜಾಮಿಟ್ರಿಲಿ. ಸೊ ಅಲ್ಲಿ ಎಷ್ಟು ಅಂತ ಹೇಳಿದ್ರೆ ನೋಡಿ, ಒಂದು ಪೇಪರ್ನ ನಾವು ರೆಫರ್ ಮಾಡಿದ್ರೆ ನೋಡಿ, ಒಂದು ಕ್ವಶನು, ಎರಡು, ಮೂರು, ನೋಡಿ ಸಮಾಂತರ ಶ್ರೇಣಿ ಟೆಂತಲ್ಲಿ ಬರುತ್ತೆ, ಸೊ ಅದನ್ನು ಸಹ ಕೊಟ್ಟಿದ್ದಾರೆ. ನಾಲ್ಕು, ನೋಡಿ ಐದು ಚತುರ್ಭುಜ ಅದು ಅಷ್ಟೇ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಬಾಹು ಇದು ಬರುತ್ತೆ. ಆ್ಯಂಡ್ ನೆಕ್ಸ್ಟು ಇದು ನೂರ ಹದಿಮೂರನೇ ಕ್ವಶನ್ ಎಂಬತ್ತೆಂಟು ಸೆಂಟಿಮೀಟರ್, ಇದು ಅಷ್ಟೇ ಜಿಯೋಮೆಟ್ರಿ. ಸೊ ಹೀಗಾಗಿ ನಿಮಗೆ ಏನು ಬೋಧನಾಶಾಸ್ತ್ರ ಇದೆಯೋ, ಬೋಧನಾಶಾಸ್ತ್ರ ಟೆಂತ್ ಕ್ವಶನ್ಗೆ ಬರೋದೇ ಇಲ್ಲ, ಕಮ್ಮಿನೇ ಕೊಡ್ತಾರೆ, ಟೆಂತ್ ಕ್ವಶನ್ಗಿಂತ ಕಮ್ಮಿ ಕೊಡುತ್ತೆ ಬೋ ಬೋಧನಾಶಾಸ್ತ್ರ. ಬಟ್ ಇಲ್ಲಿ ಮೂರು ಏನಿದೆಯೋ ಯಾವುದ್ಯಾವ್ದು ಅಂತೇಳಿದ್ರೆ ಜಾಮಿಟ್ರಿ ಆಗಿರ್ಬೋದು, ಬೀಜಗಣಿತ ಆಗಿರ್ಬೋದು, ಅಥವಾ ಅಂಕ್. ಸೊ ಲೈನ್ಸ್ ಆ್ಯಂಡ್ ಆ್ಯಂಗಲ್ಸ್ ಕೇಳಿದ್ದಾರೆ, ರೇಖೆಗಳು ಮತ್ತು ಕೋನಗಳು. ಸೊ ಟ್ರಯಾಂಗಲ್ಸ್, ಟ್ರಯಾಂಗಲ್ಸಲ್ಲಿ types of triangles, property of triangles, congruency of triangles, theorem on triangles, exterior angle theorem, angles and properties. So almost triangles ಅಂತ ಹೇಳಿದಾಗ ತ್ರಿಭುಜಗಳು ಅಂತ ಹೇಳ್ತೀವಿ. ತ್ರಿಭುಜದ ನಿಯಮಗಳಾಗಿರ್ಬೋದು, ಅದರ ಒಂದು ಗುಣಲಕ್ಷಣಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಥವಾ ಅದು ಏರಿಯಾ ಕಂಡುಹಿಡಿಯೋದಾಗಿರ್ಬೋದು, ಅಥವಾ ಸುತ್ತಳತೆ ಕಂಡುಹಿಡಿಯೋದಾಗಿರ್ಬೋದು. ಓಕೆ, ಸೊ ಈ ರೀತಿ ಪಾದ ಕಂಡುಹಿಡಿಯೋದು, ಎತ್ತರ ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಟ್ರಯಾಂಗಲ್ಸ್ಗೆ ಸಂಬಂಧಪಟ್ಟಂತೆ ಈ ಒಂದು ಥಿಯರಮ್ಗಳು ಬರುತ್ತೆ, ಪ್ರಮೇಯಗಳು, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಬರ್ಬೋದು. ಆ್ಯಂಡ್ ಕ್ವಾಡ್ರೇಟರ್ ಕಾನ್ಸೆಪ್ಟ್ ಎಸ್, ಇದು ನಾವು ನೋಡ್ತಾ ಹೋದರೆ ಚ ಚತುರ್ಭುಜ ಅಂತ ಹೇಳ್ತೀವಿ. ಸೊ ಅದರಲ್ಲೂ ಸಹ ಎಷ್ಟು ಎಸ್ ಚತುರ್ಭುಜ ನಾಲ್ಕು ಭುಜಗಳನ್ನು ಹೊಂದಿರತಕ್ಕಂಥದ್ರಲ್ಲಿ ಬರ್ ಬರ್ತಕ್ಕಂಥದ್ದು. ಅದರ ಒಂದು ಏರಿಯಾ ಪೆರಿಮೀಟರ್ ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ಅಥವಾ ಬಾಹುಗಳನ್ನು ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ಅಥವಾ ಕ ಕರ್ಣಗಳನ್ನು ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು. ಸೊ ಆ ರೀತಿ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ಸರ್ಕಲ್ಸ್ಗೆ ಸಂಬಂಧಪಟ್ಟಂತೆ ಕೊಡ್ತಾರೆ. ಸರ್ಕಲ್ಸಲ್ಲಿ ಏರಿಯಾ, ಪೆರಿಮೀಟರು ಮತ್ತು ರೇಡಿಯಸ್ ಕಂಡುಹಿಡಿಯೋದು, ಡಯಾಮೀಟರ್ ಕಂಡುಹಿಡಿಯೋದು, ಮತ್ತು ಕರ್ಣ ಇದು ಬರುತ್ತಲ್ಲ, ಸಾರಿ ಜ್ಯಾ ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ಅದರ ಒಂದು ಸೆಂಟಿಮೀಟರನ್ನು ಕಂಡುಹಿಡಿತಕ್ಕಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಬರುತ್ತೆ. And theorems theorems on circle ಬಗ್ಗೆ ಕೇಳಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಕನ್ಸ್ಟ್ರಕ್ಷನ್ಸ್, ರಚನೆ, ಆ್ಯಂಗಲ್ಗಳನ್ನ ಯಾವ ರೀತಿ ರಚನೆ ಮಾಡ್ತಕ್ಕಂಥದ್ದು, ಎಸ್ ಅದೆಲ್ಲ ಬರ್ತಕ್ಕಂಥದ್ದಾಗಿರುತ್ತೆ. ಮತ್ತು ವಿಜುವಲೈಸಿಂಗ್ ಸಾಲಿಡ್ ಶೇಪ್ಸ್, ಅಂದರೆ ಸಾಲಿಡ್ ಶೇಪ್ಸ್ ಅಂತ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಅದು ಹೇಳಿದ್ವಲ್ಲ ನಾವು, ಗ್ಲೋಬ್ ಗೋಳ ಆಗಿರ್ಬೋದು, ಸಿಲಿಂಡರು, ಕೋನ್, ಶಂಕು. ಸೊ ಅದರ ಒಂದು ಫಾರ್ಮುಲಾಗಿಂತ ಹೆಚ್ಚಾಗಿ ಏನು ಕೇಳ್ತಾರೆ ಅಂತೇಳಿದ್ರೆ ಪ್ರಾಬ್ಲಮ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. And next measures mensuration, area and perimeter of two dimensional plane figures, surface area and volume of three dimensional solids, cube, cuboid, cylinder, cone, frustum of a cone. So ಇದಕ್ಕಿಂತ ಮೇಯ್ನಾಗಿ ಇನ್ನೊಂದು ಯಾವುದು ಅಂತ ಹೇಳಿದ್ರೆ ಪ್ರಾಬಬಿಲಿಟಿ, ಸಂಭವನೀಯತೆ ಬಗ್ಗೆ ಒಂದು ಕ್ವಶನು ಡೆಫಿನೆಟಾಗಿ ಕೇಳೇ ಕೇಳ್ತಾರೆ, ಸಂಭವನೀಯತೆ. ಆ್ಯಂಡ್ ಸ್ಟ್ಯಾಟಿಸ್ಟಿಕ್ಸ್, ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸರಾಸರಿ ಆಗಿರ್ಬೋದು, ಅಥವಾ ಬಹುಲಕ ಮಾಧ್ಯಮ ಅಥವಾ ಮೀನ್ ಮೀಡಿಯಮ್ ಅಂತ ಏನು ಹೇಳ್ತೀವೋ ಮೀನ್ ಮೋಡು, ಎಸ್ ಅದು ಬರುತ್ತೆ ಸಂಖ್ಯಾಶಾಸ್ತ್ರದಲ್ಲಿ. ಆ್ಯಂಡ್ ಸಂಭವನೀಯತೆ ಬಗ್ಗೆ ಒಂದು ಕ್ವಶನ್ ಡೆಫಿನೆಟಾಗಿ ಅದು ಸಹ ಕೇಳ್ತಾ ಹೋಗ್ತಾರೆ. ಸೊ ಇವೆಲ್ಲ ಟಾಪಿಕನ್ನು ನೋಡ್ತಾ ಹೋದರೆ ಈ ಟಾಪಿಕನ್ನು ಇಟ್ಕೊಂಡು ನೀವು ಬುಕ್ಸ್ಗಳನ್ನ ಇಟ್ಕೊಂಡು ಏನು ಗೌರ್ಮೆಂಟ್ ಬುಕ್ಸ್ಗಳಿದಾವೋ, C B S C book, D S C R T book, N C R T book ಅಂತ ಇದೆಯೋ, ಸೊ ಅದನ್ನು ಇಟ್ಕೊಳ್ಳಿ. ಬೇರೆ ಯಾವೇ ಬುಕ್ಸ್ ನಿಮ್ಗೆ ರೆಫರ್ ಅಷ್ಟು ಒಳ್ಳೆಯದು ಅಂತ ನನ್ನ ಒಂದು ಒಪಿನಿಯನ್ ಇಲ್ಲ. ನೀವು ಬುಕ್ಸ್ಗಳನ್ನ ತೊಗೊಂಡ್ರೆ ಅಲ್ಲಿ ಪಿನ್ ಟು ಪಿನ್ ನೀವು ಯಾವುದನ್ನು ಬಿಡಬಾರ್ದು. ನಿಮ್ಗೆ ಅರ್ಥ ಆಗದೆ ಮುಂದೆ ಚಾಪ್ಟರ್ಗೆ ಹೋಗಬಾರ್ದು. ಪಿನ್ ಟು ಪಿನ್ ನೀವು ಅರ್ಥ ಮಾಡ್ಕೊಂಡು ಮುಂದಿನ ಚಾಪ್ಟರ್ಗೆ ಹೋಗಬೇಕಾಗುತ್ತೆ. ಸೊ ಯಾವುದೋ ಈಸಿಯಾಗಿದೆ, ನಮ್ಗೆ ಈಸಿ ಅನಿಸುತ್ತೆ ಅಂತ ಒಂದು ಚಾಪ್ಟರಲ್ಲಿ ಒಂದು ಸ್ವಲ್ಪ ನೋಡ್ಕೊಂಡು ನಾನು ಕಂಪ್ಲೀಟ್ ಆಯಿತು ಅಂತಕ್ಕಂಥದ್ದಲ್ಲ. ಇಲ್ಲ, ಇಡೀ ಒಂದು ಚಾಪ್ಟರ್ ಇದೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಅಕ್ಷರನ ಬಿಡ್ದಂಗೆ ನೀವು ಓದಿದ್ರೆ ಅದು ಸಕ್ಸಸ್ಫುಲ್ ಅಂತ ಒಂದು ಹೇಳ್ಬಹುದಾಗಿರುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ ಯಾವ ಬುಕ್ಸ್ನ ರೆಫರ್ ಮಾಡಬೇಕಂತ. ಬಟ್ ಇದು ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಟಿ ಇ ಟಿ ಇದ್ರ ಕಡೆಯಿಂದ ಬಂದಿರತಕ್ಕಂಥದ್ದು Karnataka state board mathematics text book up to tenth standard and C B S C book ಆಗಿರ್ಬೋದು. And next mathematics by R D Sharma from six standard to tenth standard. But best book ಅಂತ ಹೇಳಿದ್ರೆ ನಾನು ಹೇಳಿದಾಗೆ ಸಿ ಬಿ ಎಸ್ ಸಿ ಮತ್ತು ಈ ಒಂದು N C R T book ಏನಿದೆಯೋ ಅವೆರಡನ್ನು ನೀವು ನೀಟಾಗಿ ರೆಫರ್ ಮಾಡಿ ಅಪ್ ಟು ಟೆಂತ್ ತನಕ ಯಾವುದನ್ನು ಬಿಡ್ದಂಗೆ ಅದು ಅಷ್ಟೇ ಸಾಕು ನಿಮಗೆ ಮ್ಯಾಥ್ಸು. ಒಂದು ಸಮ್ಮನ್ನು ಕೊಟ್ಟರೆ ಅದಕ್ಕೆ ರಿಲೇಟೆಡಾಗಿ ಇನ್ನೊಂದು ಸಮ್ ಬರುತ್ತೆ, ಅದಕ್ಕೆ ಬೇರೆ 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 ಏನೋ ವಿಷಯ ತುಂಬ ಏನು ಎಳ್ಕೊಂಡು ಹೋಗೋದಿಲ್ಲ. ನಮಗೆ ಒಂದು ಕಾನ್ಸೆಪ್ಟ್ ನೀಟಾಗಿ ಅರ್ಥ ಆಯಿತು, ಫಾರ್ಮುಲಾ ವಿತ್ ಫಾರ್ಮುಲಾ ಅಂತ ಹೇಳಿದ್ರೆ ಆ ಬೇಸಿಸ್ ಮೇಲೆ ಯಾವುದೇ ಪ್ರಾಬ್ಲಮ್ ಕೊಟ್ಟು ನಾವು ಆರಾಮಾಗಿ ಮಾಡಬಹುದು. ಸೊ ಹಾಗಾಗಿ ನೀವು D S C R T, N C R T ಮತ್ತು ಸಿ ಬಿ ಎಸ್ ಸಿ ಬುಕ್ಗಳನ್ನ ನೀಟಾಗಿ ರೆಫರ್ ಮಾಡ್ತಾ ಹೋಗಿ. ಅದಕ್ಕಿಂತ ಬೆಸ್ಟ್ ಬುಕ್ಕು ಇನ್ಯಾವುದೂ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಬೇಕಂತ ಹೇಳಿದ್ರೆ ಎಕ್ಸ್ಟ್ರಾ ಕೊಟ್ಟಿರ್ತಕ್ಕಂಥ ಬುಕ್ಸ್ಗಳನ್ನ ನೀವು ರೆಫರನ್ನು ಮಾಡ್ಕೋಬಹುದಾಗಿರುತ್ತೆ. ನೋಡಿ, secondary school mathematics for class six to tenth standard by R S Agarwal ಕೊಟ್ಟಿದ್ದಾರೆ. And concise mathematics for class six to tenth standards by Selena publishers ಅಂತೆ. And mathematics for class eight, nine and tenth by New Age International Private Limited publishers. And quantitative aptitude by doctor R S Agarwal. Method of teaching mathematics ಬಂದು by S K Mangal. Pedagogy of mathematics ಬಂದು N C R T. Importance of learning mathematics at elementary stage ಅಂತಕ್ಕಂಥದ್ದು ಒಂದು ಬುಕ್ ಇದೆ. And diploma in elementary education material ಬಂದು, ಸೊ ಇದು ಬಂದು ಪೆಡಗಾಗಿಗೆ ಇನ್ನು ಲೆವೆಂತ್ ಒಂದಿದೆಯೋ ಡಿಪ್ಲೊಮೊ ಇನ್ ಮೇಲೆ ಎಲಿಮೆಂಟರಿ ಎಜುಕೇಷನು. ಸೊ ಇದು ಪೆಡಗಾಗಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನೀವು ನೋಡಬಹುದಾಗಿರುತ್ತೆ. And teaching of mathematics by doctor Hannis James ಅಂತಕ್ಕಂಥದ್ದು ಇಬ್ಬರಿದ್ದಾರೆ. ಸೊ ಬೆಸ್ಟ್ ನೀವು ನೋಡ್ತಾ ಹೋದರೆ ಇದು ನೀವು ಬೋಧನಾಶಾಸ್ತ್ರಕ್ಕೆ ಯೂಸ್ ಮಾಡ್ಕೊಳ್ಬಹುದು. And C B S C ಮತ್ತು ಎನ್ ಸಿ ಆರ್ ಟಿ ಬುಕ್ಸ್ಗಳನ್ನ ನೀವು ಮೇಯ್ನ್ ಇದಕ್ಕೆ ನೋಡ್ತಾ ಹೋಗಬಹುದಾಗುತ್ತೆ. ಬಟ್ ಇಲ್ಲಿ ಬೋಧನಾಶಾಸ್ತ್ರ ಜಾಸ್ತಿ ಏನು ಕೇಳೋದಿಲ್ಲ, ಒಂದು ಐದರಿಂದ ಆರು ಕ್ವಶನ್ಸಲ್ಲಿ ಮುಗಿಸ್ತಾ ಮುಗಿಸಿದ್ದಾರೆ. ಸೊ ಹಾಗಾಗಿ ಜಾಸ್ತಿ ನೀವು ಇದಕ್ಕೆ ಕಾನ್ಸಂಟ್ರೇಷನ್ನ ಮಾಡಬೇಕಾಗುತ್ತೆ, ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ಸ್ಗಳನ್ನ ಬಿಡಿಸ್ತಕ್ಕಂಥದ್ದು ಅಥವಾ. ಸೊ ಹಾಗೆ ನೀವು ಪ್ರಿಪೇರ್ ಆಗ್ತಕ್ಕಂಥವ್ರು ಇದೇ ಒಂದು ಇದರಲ್ಲಿ ಆರ್ಡರ್ ವೈಸ್ ಆಗಿ ನೀವು. ಆ್ಯಂಡ್ ಇಲ್ಲಿ ಇನ್ನೊಂದು ಪಾಯಿಂಟ್ ಬಿಟ್ಟಿದ್ದಾರೆ, ಯಾವುದಂತ ಹೇಳಿದರೆ ಎಸ್ ಸಂಕಲನ, ವ್ಯವಕಲನ, ಭಾಗಾಕಾರ, ಗುಣಾಕಾರ ಅಂತಕ್ಕಂಥದ್ದು ಏನಿದೆಯೋ ಅದನ್ನು ಮಿಸ್ ಮಾಡಿದ್ದಾರೆ. ಈ ಒಂದು ಇದರಲ್ಲಿ ಮೇಯ್ನಾಗಿ ಬರ್ತಕ್ಕಂಥದ್ದೇ ಅದೇ ಆಗಿರುತ್ತೆ. ಸೊ ಹಾಗಾಗಿ ಇಷ್ಟು ನೀವು ನೋಡ್ತಾ ಹೋದರೆ ನಾನು ಹೇಳ್ದಾಗೆ ಒಂದು ಟಾಪಿಕ್ ನಾವು ಇಟ್ಕೊಳ್ತೀವಿ ಅಂತೇಳಿ ಜಸ್ಟ್ ನ್ಯಾಚುರಲ್ ನಂಬರ್ ಅಂದರೆ ಏನು ಅದರ ಉದಾಹರಣೆ ಮಾತ್ರ ನೋಡ್ಕೋಬಾರ್ದು, ಅದರ ಸರೌಂಡಿಂಗ್ಸ್ ಬರ್ತಕ್ಕಂಥ. ಫಾರ್ ಎಕ್ಸಾಂಪಲ್ ಇನ್ನೂ ಒಂದು ಬರುತ್ತೆ ಏನಂತ ಹೇಳಿದರೆ ಎಸ್ ಸ್ಟಾರ್ಟಿಂಗ್ ಮೊದಲ ಹತ್ತು ನ್ಯಾಚ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳ್ಬೋದು, ಅಥವಾ ಮೊದಲ ನೂರು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳ್ಬೋದು. ಅದಕ್ಕೆಲ್ಲ ಫಾರ್ಮುಲಾಗಳಿದ್ದಾವೆ, ಹೌದಾ? N plus one into so ಆ ಫಾರ್ಮುಲಾ ಇದೆ. ಸೊ ಆ ರೀತಿ ನೀವು ಅದಕ್ಕೆ ಸುತ್ತಮುತ್ತ ಬರ್ತಕ್ಕಂಥ ಎಲ್ಲ ಪಾಯಿಂಟ್ಸ್ಗಳು ನೀವು ಕವರ್ ಮಾಡಲೇಬೇಕಾಗುತ್ತೆ. ಸೊ ಅವಾಗಷ್ಟೇ ನೀವು ಟಿ ಇ ಟಿಯನ್ನು ಪಾಸ್ ಮಾಡೋದಕ್ಕೆ ಸಾಧ್ಯ. ಆ್ಯಂಡ್ ಇದು ಜಿ ಪಿ ಎಸ್ ಟಿ ಆರ್ಗೂ ಸಹ ಯೂಸ್ ಆಗ್ತಕ್ಕಂಥದ್ದು ಆಗಿರುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ ಅಂತ ಹೇಳಿ. Thank you for watching.